Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿದ್ವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀವಿ. ನಾವು ಇವತ್ತು ಹೋಗಿದ್ದು SeegeGuddaಕ್ಕೆ, ಮಲೆ ಮಹದೇಶ್ವರ ಟೆಂಪಲ್ ಹತ್ರ ಹೋಗಿದ್ವಿ. Malleshwara ಟೆಂಪಲ್ ಅಂತ ಕೂಡ ಕರೀತಾರೆ. ನೋಡಿ, ನಾನು ನನ್ನ ಫ್ರೆಂಡ್ ಇಬ್ಬರು ಕೂಡ ತುಂಟಾಟ ತರಲೆ ಸ್ವಲ್ಪ ಇರಲೇಬೇಕಲ್ಲ. ಸೊ ಬನ್ನಿ, ದೇವಸ್ಥಾನ ಫುಲ್ ವಿಸಿಟ್ ಮಾಡ್ಕೊಂಡು ಬರೋಣ. ಹಾಯ್ ಎಲ್ರಿಗೂ. ನಾವಿವತ್ತು SeegeGudda ಅಥವಾ SeegeGudda ಅನ್ನೋದು Hassan ಜಿಲ್ಲೆಯ ಸೀಗೆ ಎಂಬುದು ಹಳ್ಳಿಯ ಹತ್ತಿರದ ಚೆನ್ನಾದ ಪ್ರಕೃತಿ ದೃಶ್ಯದ ಬೆಟ್ಟ ಕೂಡ ಆಗಿದೆ. ಈ ಗುಡ್ಡದ ಮೇಲ್ಭಾಗದಲ್ಲಿ ಶಿವನಿಗೆ ಅರ್ಪಿತವಾದಂತಹ ದೇವಾಲಯ ಕೂಡ ಇದೆ. ಇಲ್ಲಿ ಸಾಮಾನ್ಯವಾಗಿ Malleshwara ಟೆಂಪಲ್ ಅಥವಾ ಮಲೆ ಮಹದೇಶ್ವರ ಟೆಂಪಲ್ ಎಂದು ಕೂಡ ಕರೀತಾರೆ. ಇದು ಒಂದು ಶಾಂತಿಯಿಂದ ತುಂಬಿದ ದೇವಾಲಯ ಮತ್ತು ಪ್ರವಾಸಿಗರ ತಾಣ ಕೂಡ ಹೌದು. ಹೈಕಿಂಗು ಟ್ರೆಕ್ಕಿಂಗಿಗೆ ಒಳ್ಳೆಯ ಹೊಡೆತ ಕೂಡ ನೀಡುತ್ತೆ. ಸುತ್ತಮುತ್ತಲಿನ ಮಳೆಗೂಡಿನ ನಿಸರ್ಗದ ದೃಶ್ಯಗಳನ್ನು ಕೂಡ ಕಾಣ್ಬೋದು. ದೇವಾಲಯ ಭಗವಾನ್ ಶಿವ ಅವರಿಗೆ ಸಮರ್ಪಿತ ಆಗಿದೆ. ಇದು ಸಣ್ಣ ಗುಡ್ಡದ ಮೇಲಿರುವಂತಹ ಕಾರಣದಿಂದ ಸಂಯಮದ ಮತ್ತು ಶಾಂತಿಯ ಸ್ಥಳ ಆಗಿ ಕೂಡ ಇದೆ. ಜನಪ್ರಿಯವಾಗಿ ಸ್ಥಳೀಯ ಭಕ್ತರು ಪ್ರತಿದಿನ ಹಾಗೂ ಹಬ್ಬಗಳ ವೇಳೆ ಭೇಟಿ ನೀಡುತ್ತಾರೆ. ಸೌಂದರ್ಯ, ನಿಸರ್ಗದ ಹಸಿರು ಪ್ರದೇಶ ಮತ್ತು ಹತ್ತಿರದ ಹಳ್ಳಿಯ ವಾತಾವರಣ ಪ್ರವಾಸಿಗರನ್ನ ಕೂಡ ಆಕರ್ಷಿಸುತ್ತೆ. ಸಾಮಾನ್ಯವಾಗಿ ಇಲ್ಲಿ ಬೆಳಗ್ಗೆ 6:30ರಿಂದ ಸಂಜೆ 6:30ರವರೆಗೆ ಅವಕಾಶ ಕೂಡ ಇದೆ. ಇಲ್ಲಿ ಆವಿರ್ಭಾವಕ್ಕೆ ಬದಲಾವ ಸಮಯಗಳು ಆವಿರ್ಭಾವಕ್ಕೆ ಬದಲಾಗಬಹುದು. ಪ್ರವೇಶಕ್ಕೆ ನಾಗರಿಕರ ಮೇಲೆ ಹೆಚ್ಚಿನ ನಿರ್ಬಂಧ ಅಂತ ಏನಿಲ್ಲ. ಸ್ಥಳೀಯ ಸಂದರ್ಭಗಳಲ್ಲಿ ದೇವಾಲಯ ಪೂಜಾ ಸಮಯನ ಸ್ಥಳೀಯವಾಗಿ ಕೇಳಲು ಅಥವಾ ಈ ಗ್ರಾಮಕ್ಕೆ ಸಂಪರ್ಕಿಸಬಹುದು. ಆಯಿತಾ? ಹೇಗೆ ತಲುಪೋದು? Hassan ನಗರದಿಂದ ಸೀಗೆ ಹತ್ತಿರಕ್ಕೆ ಗುಡ್ಡದವರೆಗೆ ಸಾಕಷ್ಟು ರಸ್ತೆ ಸಂಪರ್ಕ ಕೂಡ ಇದೆ. Hassanದಿಂದ ಸೀಗೆಗೆ ಬಸ್ಸು ಕೂಡ ಇದೆ. ಅಲ್ಲಿ ಯಾಕೆ ಭೇಟಿ ನೀಡಬೇಕು ಅಂದರೆ ಶಾಂತಿಯುತ ದೇವಾಲಯದ ಅನುಭವ ಆಗುತ್ತೆ. ಹಸಿರು ಪರಿಸರದ ಮರುಭೂಮಿ ದೃಶ್ಯ ಕೂಡ ಕಾಣ್ಬೋದು. ಹಳ್ಳಿ ನೈಸರ್ಗಿಕ ಸುತ್ತಲೂ ವಾತಾವರಣ, ಹೈಕಿಂಗ್ ಆಯ್ಕೆಗಳು ಕೂಡ ಇದೆ. ಹಾಗೆಯೇ ಇದು Hassanದ SeegeGudda. ಮೇಲೆ ಹೋದರೆ ಉಸಿರೋಗುತ್ತೆ, ಆದರೆ ದೇವ್ರ ದರ್ಶನ ಮಾಡಿದ್ಮೇಲೆ ಮನಸ್ಸಿಗೆ ಫುಲ್ ರೀಚಾರ್ಜ್. SeegeGuddaಕ್ಕೆ ಹತ್ತೋದು ಈಸಿ ಅಲ್ಲ, ಮಂಡೆ ತಿರುಗುತ್ತೆ, ಕಾಲು ನಡ್ಗುತ್ತೆ, ಆದರೆ ಮೇಲಿರೋ ದೇವ್ರ ಶಾಂತಿ ಎಲ್ಲ ಕಷ್ಟಕ್ಕೂ ರಿಪ್ಲೈ ಕೊಡುತ್ತೆ. ಹಾಗೆ ನಾವು ಕೂಡ ಗಾಡಿನಲ್ಲೇ ಹೋಗೋಣ ಅಂತ ಹೇಳಿ ಗಾಡಿನಲ್ಲೇ ಹೊರಟ್ವಿ ಇಬ್ಬರು ಕೂಡ. ಹಾಗೆಯೇ ಹೋಗ್ತಾ ನೋಡಿ ಈ ಥರ ಸುತ್ತಮುತ್ತ ಪರಿಸರನ ನೋಡ್ತಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸಿಟಿ ಒಳಗೆ ಇದ್ದು ಇದ್ದು ಬೋರಾಗಿ ಹಳ್ಳಿಗೆ ಬಂದಾಗ ಅಲ್ಲಿನ ನೇಚರ್ ಕೂಡ ನಮಗೆ ಮನಸ್ಸಿಗೆ ಹಿತ ಅನಿಸುತ್ತೆ. ಮನಸ್ಸಲ್ಲಿ ಎಷ್ಟೇ ಬೇಜಾರಿದ್ರು ನೋವಿದ್ರೂ ಕೂಡ ಇಲ್ಲಿ ಬಂದರೆ ಮನಸ್ಸಿಗೆ ಸ್ವಲ್ಪ ಫೀಲ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನನಗಂತೂ ಸುತ್ತಾನೇ ಇರಬೇಕಂತ ಅನಿಸುತ್ತೆ, ಬಟ್ ಏನು ಮಾಡೋದು, ಅವಾಗವಾಗ ಬಂದರೆ ಹೋದರೆ ಆಯಿತು ಅಂತ ಹೇಳಿ ಸುಮ್ಮನೆ ಹೋಗ್ಬಿಡ್ತೀವಿ ಅಷ್ಟೇ. ಈ ಥರ ಯಾರಾದರೂ ಫ್ರೆಂಡ್ ಎಲ್ಲ ಬಂದಾಗ ಆರಾಮಾಗಿ ಟ್ರಿಪ್ ಹೋಗ್ಬೋದು. ನಾವು ಕೂಡ ರೀಚ್ ಆದ್ವಿ ಟೆಂಪಲ್ ಹತ್ರ. ಟೆಂಪಲ್ ಮಾತ್ರ ತುಂಬಾ ಅದ್ಭುತವಾಗಿದೆ. ಅದರಲ್ಲೂ ಶಿವನ ದೇವಸ್ಥಾನ ಅಂದರೆ ಕೇಳಬೇಕಾ. ಸುತ್ತಮುತ್ತ ಇಲ್ಲಿ ಹುಣ್ಣಿಮೆ ದಿನ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡ್ತಾರೆ. ಇದು ಹುಣ್ಣಿಮೆ ದಿನ ಅಲಂಕಾರ ಮಾಡಿದರು. ಹೂವು ಎಲ್ಲ ಇನ್ನೂ ತೆಗೆದಿರಲಿಲ್ಲ. ಮತ್ತು ಇನ್ನು ಮುಂದಿನ ಹುಣ್ಣಿಮೆಗೇ ಈ ಥರ ಅವರು ರೆಡಿ ಮಾಡ್ತಾರೆ. ಅಲ್ಲೇ ಅನ್ನದಾನ ಕೂಡ ಇರುತ್ತೆ ಅವತ್ತು. ತುಂಬ ಚೆನ್ನಾಗಿ ಪೂಜೆ ಕೂಡ ಆಗುತ್ತಂತೆ. ನಾನು ಮಾತ್ರ ಇದುವರೆಗೂ ಹೋಗಿಲ್ಲ ಒಂದು ಸರಿನೂ.
ನೆಕ್ಸ್ಟ್ ಟೈಮ್ ಹೋಗಬೇಕು ಅಂತ ಪ್ಲ್ಯಾನ್ ಕೂಡ ಇದೆ. ಯಾಕೆಂದರೆ ಹುಣ್ಣಿಮೆ ದಿನ ಹೋದರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಈ ಸುತ್ತಮುತ್ತ ದೇವಸ್ಥಾನಗಳಲ್ಲಿ ಜೇನುಕಲ್ ಸಿದ್ದೇಶ್ವರ ಅವತ್ತು ಹುಣ್ಣಿಮೆ ದಿನವೂ ಕೂಡ ಅಲ್ಲೂ ಕೂಡ ಹಾಗೆ ವಿಶೇಷತೆ ಇರುತ್ತೆ. ಹಾಗೆ ನಾವು ಕೂಡ ಏನು ಗೊತ್ತಾ, ರೀಲ್ಸ್ ಎಲ್ಲ ಮಾಡಬೇಕು ಅಂದರೆ ಇನ್ನೊಬ್ಬರು ಜೊತೇಲಿ ಇದ್ದೇ ಇರಬೇಕಾಗುತ್ತೆ. ಒಬ್ಬೊಬ್ಬರ ಕೈಲಂತೂ ಸಾಧ್ಯನೇ ಆಗಲ್ಲ. ಆದರೆ ಸೌಮ್ಯಸಿಸ್ ಬಂದಾಗಂತೂ ತುಂಬಾ 3 ದಿನ ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಇದಾದಮೇಲೆ ಅಲ್ಲಿ ಹಸುಗಳೆಲ್ಲ ಗಾಡೀಲಿ ಹೋಗ್ಬೇಕಾದ್ರೆ ಈ ಥರ ಎಲ್ಲ ದೃಶ್ಯಗಳನ್ನ ನೋಡ್ತಿದ್ರೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ಸಿಟೀಲಿ ಬಂದಾಗ ಈ ಥರ ಏನೂ ಇರೋದೇ ಇಲ್ಲ ಆಯಿತಾ, ಹಾಗಾಗಿ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ಇದಾದಮೇಲೆ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿದ್ವಲ್ವ, ಅಲ್ಲಿ ಸ್ವಲ್ಪ ರೀಲ್ಸು ಅದು ಇದು ಅಂತ ಎಲ್ಲ ಮಾಡ್ಕೊತಾ ಇದ್ದೀವಿ. ಏಕೆಂದರೆ ಈ ಸಿಟಿಗೆ ಬಂದಾಗ ಸಿಟಿನಲ್ಲಿ ತುಂಬ ದೇವಸ್ಥಾನ ಇದೆ, ಇಲ್ಲ ಅಂತ ಇಲ್ಲ, ಆದರೆ ಇಲ್ಲಿ ತುಂಬಾ ವಿಶೇಷವಾಗಿದೆ ಅಂತ ಹೇಳಿಬಿಟ್ಟು ನಾವು ಕೂಡ ತುಂಬ ಚೆನ್ನಾಗಿ ರೀಲ್ಸ್ನೆಲ್ಲ ಮಾಡ್ಕೋತಾ ಇದ್ವಿ. ಏಕೆಂದರೆ ಸೌಮ್ಯಸಿಸ್ ಮತ್ತೆ ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ, ಹಾಗಾಗಿ ಮೀಟ್ ಆದಾಗಲೇ ಒಂದೊಂದು ಪ್ಲೇಸ್ನ ವಿಸಿಟ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ನಾವು ಕೂಡ ಇಲ್ಲೆಲ್ಲ ರೆಡಿನ ಮಾಡಿಕೊಂಡು ಒಂದೊಂದು ಸಿಂಪಲಾಗಿ ರೆಡಿ ಆಗಿದ್ವಿ. ಹಾಗೆಯೇ ನಾವಿಲ್ಲಿ ಒಂದು ಎರಡು ಟೇಕ್ನ ತೊಗೊಂಡು ರೀಲ್ಸ್ನ ಕೂಡ ಮಾಡ್ಕೊಂಡ್ವಿ. ಒಂದೊಂದು ರೀಲ್ಸ್ ಕರೆಕ್ಟಾಗಿ ಬರೋದು, ಇಲ್ಲಾಂದರೆ ಬರ್ತಾನೆ ಇರಲಿಲ್ಲ. ಮತ್ತು ನಮಗೆ ನಗುನ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗೆಯೇ ಸೌಮ್ಯ ಸಿಸ್ ಕೂಡ ತುಂಬಾ ಖುಷಿಪಟ್ಟರು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಜೀವನದಲ್ಲಿ ಕೆಲವರು ಮೌನದಲ್ಲೂ ಜೊತೆಯಾಗಿರ್ತಾರೆ, ಅವರೇ ನಮ್ಮ ಫ್ರೆಂಡು.